ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ I Sarita cooking and ಬ್ಲಾಗಿಗೆ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಇವತ್ತು ನಾನು ನೋಡಿ ಕ್ರ್ಯಾಬ್ ತಂದಿದ್ದೇನೆ, ಮೀಡಿಯಮ್ ಸೈಜ್ ಕ್ರ್ಯಾಬ್ ತಂದು ಇದನ್ನು ಸುಕ್ಕ ಮಾಡಿದ್ದೇನೆ. ನಾನು ನಿಮಗೆ ಹೇಳ್ಕೊಡ್ತೀನಿ ಸೂಪರ್ ಸುಕ್ಕ ಹೇಗೆ ಮಾಡೋದು ಅಂತ. ಇದು ಗಂಜಿ, ಆಮೇಲೆ ಚಪಾತಿ, ಅನ್ನ, ಅನ್ನ ಸೈಡ್ ರಸಮ್ ಅನ್ನ ಜೊತೆ ಚೆನ್ನಾಗಿರುತ್ತೆ. ನೋಡಿ, ಸೂಪರ್ ಏಡಿ ಸುಕ್ಕ ಅಥವಾ ಕ್ರ್ಯಾಬ್ ಸುಕ್ಕ. ಇದನ್ನು ನೋಡಿ ಎಲ್ಲರೂ ಮನೆಯಲ್ಲಿ ಮಾಡಲೂಬೇಕು. ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಇವಾಗ ಇದನ್ನೊಂದು ಸುಕ್ಕ ಮಾಡ್ತೀನಿ. ಹೇಗೆ ಸುಕ್ಕ ಮಾಡ್ತೀನಿ ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ಇವಾಗ ಇದರ ವೇಸ್ಟೆಲ್ಲ ಹಾಕಲಿಕ್ಕೆ ಆಗಲ್ಲ ಅಂತ ನಾನು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಂದು ಇಲ್ಲಿ ಕಟ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಹಿಂಡಿ ಇಟ್ಟಿದ್ದೀನಿ. ಈಗ ಸುಕ್ಕ ಮಾಡೋಣ ಬನ್ನಿ. ಮೊದಲಿಗೆ ಇದು ಉಪ್ಪು ಹಾಕಿ ಒಂದು ಹತ್ತು ಐದು ಅಥವಾ ಹತ್ತು ನಿಮಿಷ ಬೇಯಿಸಬೇಕು. ಫುಲ್ಲು ಬೆನ್ ಬೇಯಬಾರ್ದು, ಸ್ವಲ್ಪ ಬಿಸಿ ಮಾಡಬೇಕು ಉಪ್ಪು ಹಾಕ್ಕೊಂಡು. ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕೋಣ, ಆಮೇಲೆ ಚೂರು ನೀರು ಹಾಕೋಣ, ಆಮೇಲೆ ಇದರಿಂದ ಹತ್ತು ನಿಮಿಷ ಬೇಯಿಸೋಣ. ಇವತ್ತು ನಾನು ಏಡಿದ್ದು ಸಿಂಪಲ್ ಸುಕ್ಕ ಮಾಡೋದು, ಮೆಣಸಿನ ಪುಡಿ ಧನಿಯಾ ಪುಡಿ ಹಾಕಿ. ಎಷ್ಟು ರುಬ್ಬೋದು, ಎಷ್ಟು ಕೆಲಸ ಮಾಡೋದು ಮಾರಾಯರೆ. ಇದು ಸೂಪರಾಗಿರುವ ಸುಕ್ಕ ಬರೀ ಪುಡಿ ಹಾಕಿದ್ದು ನೋಡಿ. ಈಗ ತೆಂಗಿನ ಕಾಯಿನ ತುರಿದು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಚಿಟಿಕೆ ಜೀರಿಗೆ, ಮೂರು ಎಸಳು ಬೆಳ್ಳುಳ್ಳಿ ಹಾಕಿ ನೀರು ಹಾಕದೆ ಪುಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಇದು ಸುಕ್ಕಕ್ಕೆ ಹಾಕಲಿಕ್ಕೆ. ಈಗ ನೋಡೋಣ, ಅದು ಬೇಯ್ತಾ ಇದೆ. ನಾವು ಸುಕ್ಕ ನೋಡಿ ಬರುವ. ನೋಡಿ, ಈಗ ಇದು ಒಂದು ಹತ್ತು ನಿಮಿಷ ಬೆಂದಿದೆ. ಈಗ ಆಫ್ ಮಾಡ್ತೀನಿ. ಇನ್ನು ಈರುಳ್ಳಿ ಹಾಕಲಿಕ್ಕಿದೆ ಇದಕ್ಕೆ. ನಮ್ಮ ಕುಟುಂಬದಲ್ಲಿದೆ ಅಲ್ವಾ, ಒಂದು ಹತ್ತಕ್ಕೆ ಒಂಬತ್ತು ಮಂದಿಗೆ ಈ ಏಡಿ ಅಥವಾ ಕ್ರ್ಯಾಬ್ ಮತ್ತು ಸಿಗಡಿ ಅಥವಾ ಫ್ರಾನ್ಸ್ ಇದು ಬಹಳ ಇಷ್ಟ. ಅದೇನು ಗೊತ್ತಿಲ್ಲ, ತಲೆ ತಲಾಂತರದಿಂದ ಬಂದಿದೆ. ನನ್ನ ಅಪ್ಪನಿಗೆ, ಅತ್ತೆಗೆ, ಅತ್ತೆ ಮಕ್ಕಳಿಗೆ, ನಮ್ಮ ಮನೆಯಲ್ಲಿ ಎಲ್ಲರಿಗೂ, ತುಂಬ ಜನರಿಗೆ ನಮ್ಮ ಕುಟುಂಬದಲ್ಲಿ ಸಿಗಡಿ ಮತ್ತು ಏಡಿ ಅಂದರೆ ಅವರ ಪಂಚಪ್ರಾಣ.
ನೋಡಿ, ಇವಾಗ ಈರುಳ್ಳಿ ಹಾಕೋಣ ಅಲ್ವಾ? ಇವಾಗ ಈರುಳ್ಳಿ ಹಾಕೋಣ. ನೋಡಿ, ಸಿಗಡಿ ಮತ್ತು ಕ್ರ್ಯಾಬ್ ಇದಕ್ಕೆಲ್ಲ ಸ್ವಲ್ಪ ಈರುಳ್ಳಿ ಜಾಸ್ತಿ, ಮಟನ್ ಥರ. ಹಾಗೆ ಈಗ ಮೆಣಸಿನ ಪುಡಿ ಹಾಕೋಣ. ಇದೆಲ್ಲ ನಾವು ಮನೆಯಲ್ಲೇ ಮಾಡಿದ್ದು. ಒಂದು ಜಾಸ್ತಿ ಖಾರ ಆಗಬಾರ್ದು ಸುಕ್ಕ. ಒಂದು ಚಿಕ್ಕ ಸ್ಪೂನಲ್ಲಿ ಎರಡು ಕಿಲೋ ಕ್ರ್ಯಾಬಿಗೆ ಚಿಕ್ಕ ಸ್ಪೂನಲ್ಲಿ ನಾನು ಎರಡೂವರೆ ಸ್ಪೂನಷ್ಟೇ ಹಾಕಿದೆ. ಒಂದು ಮುಕ್ಕಾಲು ಸ್ಪೂನು ಅರಿಶಿನ ಪುಡಿ, ಹಾಗೆ ಮುಕ್ಕಾಲು ಸ್ಪೂನು ಧನಿಯಾ ಪುಡಿ. ನಾನು ಈ ಪುಡಿಯೆಲ್ಲ ಊರಿಂದಲೇ ಬರುವಾಗಲೇ ಮಾಡಿಕೊಂಡು ಬರೋದು, ಇಲ್ಲಿ ಮಾಡಲ್ಲ. ಇಲ್ಲಿ ನಾಯಿದು ರೋಮ ಆ ಕಡೆ ಈ ಕಡೆ ಎಲ್ಲ ಹೋಗುತ್ತಲ್ಲ, ಬಿಸಿಲಿಗೆ ಹಾಕಿದರೆ ಅದೊಂದು ಕಷ್ಟ. ಹಾಗೆ ಊರಿಂದಲೇ ನಾನು ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ, ಒಂದು ಕಾಲು ಕೆ ಜಿ ಅಷ್ಟೇ ಮಾಡ್ಕೊಂಡು ಬರೋದು. ಈಗ ನೋಡಿ ಎಲ್ಲ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕೋಣ. ಈಗ ನೋಡಿ ನೀರು ಹಾಕ್ತಾಯಿದ್ದೀನಿ. ನೋಡಿ, ನೀರಿಗೆ ಒಂದು ಮಾತೇ ಇದೆ ಅಲ್ವಾ, ನೀರಿನಲ್ಲಿ ಯಾರಾದರೂ, ನೀರಿನ ಹತ್ರ ಯಾರಾದರೂ ಸಿಟ್ಟು ಮಾಡಿದವರಿದ್ದಾರೆ. ಹಾಗೆ ಒಳ್ಳೆ, ತುಂಬ ಒಳ್ಳೆ ಮನುಷ್ಯರನ್ನು ನೀರಿಗೆ ಹೋಲಿಸ್ತಾರೆ. ನೀರತ್ರ ಸಿಟ್ಟು ಮಾಡಿದರೆ ನಾವೇ ಸೋತು ಹೋಗ್ತೀವಲ್ವ, ನೀರತ್ರ ಸಿಟ್ಟ ಅಂತ ಕೇಳ್ತಾರೆ. ನೀರು ನಮ್ಮ ಮನೆಯವರನ್ನೆಲ್ಲ ಕೊಚ್ಚಿ ಹೋದ್ರೂ ನಾವು ನೀರತ್ರ ಸಿಟ್ಟು ಮಾಡಲ್ಲ. ಮರುದಿನ ನಮಗೆ ನೀರು ಬೇಕೇ ಬೇಕಲ್ವ. ಹಾಗೆ ಒಳ್ಳೆ ಮನುಷ್ಯರ ಹತ್ರ ನಾವು ಅವರ ಕೈಯಿಂದ ಒಂದು ಸಣ್ಣ ಪುಟ್ಟ ತಪ್ಪು ಬಂದರೂ ನಾವು ಅವ್ರ ಹತ್ರ ಸಿಟ್ಟು ಮಾಡಲ್ಲ. ಬೇಕು ಅಂದರೆ ಮತ್ತೆ ಇದೆಲ್ಲ ಫುಲ್ಲು ಬೆಂದಾದಮೇಲೆ ಉಪ್ಪು ಬೇಕಂದರೆ ಹಾಕೋಣ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಮಾಮೂಲಿ ಒಂದೆರಡು ಸಾಲು ಹಾಡುಗಳು ಹಾಡಬೇಕಲ್ವಾ, ಹಾಡನ್ನು ಹಾಡಬೇಕು. ನಗುವೆ ಸ್ನೇಹದ ಹಾಡು, ಮಗುವೆ ತಾಯಿಯ ಹಾಡು, ನಗುವೆ ಸ್ನೇಹದ ಹಾಡು, ಮಗುವೆ ತಾಯಿಯ ಹಾಡು, ನಗುತ್ತಲಿ ಪನ್ನೀರು ಅಳುತ್ತಲಿ ಕಣ್ಣೀರು, ಪ್ರೀತಿ ಮನದ ಹಾಡು, ನಗುವೆ ಸ್ನೇಹದ ಹಾಡು, ಮಗುವೆ ತಾಯಿಯ ಹಾಡು. ನನಗೆ ರವಿ ಸರ್ ಸಿನಿಮಾದ ಈ ಹಾಡು ಬಹಳ ಇಷ್ಟ. ಸೌಂದರ್ಯ ರೇಖೆಯ ನೂರಾರು ಶಾಖೆಯ, ಸೌಂದರ್ಯ ರೇಖೆಯ ನೂರಾರು ಶಾಖೆಯ ಆರಂಭ ಹೇಳು ಎಲ್ಲಿದೆ ಎಲ್ಲಿದೆ, ಈ ಅಂದ ಸಂಪೂರ್ಣ ಕಲೆಯಾಗಿದೆ, ಮಾತಾಡು ಬೇಲೂರ ಶಿಲೆಯಾಗಿದೆ, ಹೆಣ್ಣಾಗಿದೆ ನವಿಲಾಗಿದೆ ಹೇ ನವಿಲೇ ಹೆಣ್ಣವಿಲೇ, ಹೇ ನವಿಲೇ ನವಿಲೆ ಹೆಣ್ಣವಿಲೇ ನವಿಲೆ, ಬಾನವಿಲೆ ನವಿಲೆ ಬಾಬಾ ನವಿಲೆ ನವಿಲೆ, ಆ ಸೌಂದರ್ಯ ಲೋಕದಿಂದ ಜಾರಿದೆ, ನಿನ್ನ ನೋಡೋಕೆ ನೂರು ಕಣ್ಣು ಸಾಲದೆ. ಹೇ ನವಿಲೇ ಹೆಣ್ಣವಿಲೇ. ಒಂಚೂರು ಉಪ್ಪು ಕಮ್ಮಿ ಆಗಿದೆ ಅನ್ನಿಸ್ತು ಅನ್ನಿಸ್ತು ನಾನೀಗ ಉಪ್ಪು ಹಾಕ್ತೀನಿ. ಮಮ್ಮಿ ಚೂರು ಉಪ್ಪು ಕಮ್ಮಿ. ಈ ಸುಕ್ಕಕ್ಕೆ ಕೊನೆಯಲ್ಲಿ ಒಂದು ಈರುಳ್ಳಿ ಒಗ್ಗರಣೆ ಹಾಕ್ಲಿಕ್ಕಿದೆ. ಇವಾಗ ಕರಿಬೇವು ಸೊಪ್ಪು ಇಲ್ಲೇ ಹಾಕ್ತದೆ ಇದ್ದೀನಿ ನಾನು, ಒಗ್ಗರಣೆಗೆ ಹಾಕಲ್ಲ. ಘಮ ಘಮ ಅಂತ ಇರುತ್ತೆ ಇಲ್ಲೇ ಹಾಕಿದರೆ. ಈಗ ಒಂದು ನೈಂಟಿ ಪರ್ಸೆಂಟಷ್ಟು ಕ್ರ್ಯಾಬ್ ಬೆಂದಿದೆ, ಸ್ವಲ್ಪ ನೀರಿದೆ ಇರಲಿ. ಅದರಲ್ಲಿ ತೆಂಗಿನ ತುರಿ ಬೇಯಬೇಕು. ಈಗ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಆಗ ಇದೆಲ್ಲ ಬೆಂದಾಗಾಗ ಸೂಪರ್ ಸುಕ್ಕ ಆಗುತ್ತೆ, ಸೂಪರ್ ಸುಕ್ಕ. ಎಲ್ಲರೂ ಬನ್ನಿ ನಮ್ಮ ಮನೇಲಿ ಊಟ ಮಾಡೋಣ. ನೋಡಿ ಈಗ ನೀರಿದ್ರದ್ದು ಡ್ರೈ ಆಗಬೇಕು, ಆಗ ತೆಂಗಿನಕಾಯಿ ತೆಂಗಿನ ತುರಿ ಬೇಯುತ್ತೆ, ಇಲ್ಲಾಂದರೆ ಬೇಗ ಕೆಟ್ಟು ಹೋಗುತ್ತೆ ನಮ್ಮ ಅಡುಗೆಗಳೆಲ್ಲ. ಚೆನ್ನಾಗಿ ತೆಂಗಿನ ತುರಿ ಬೇಯಬೇಕು. ಸ್ವಲ್ಪ ಬಿಸಿಲು ಬೇರೆ ಇದೆ ಅಲ್ವ, ಹಾಗಾಗಿ ತೆಂಗಿನಕಾಯಿ ತುರಿ ಬೇಯುವಾಗ ಒಳ್ಳೆ ಸೂಪರ್ ಸುಕ್ಕ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ, ಈ ಕಂಗಳ ಗೂಡಿನಲ್ಲಿ ಹೊಸ ರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚಗುಳಿಯೋ, ನೆನಪು ನನ್ನ ಮೈ ಪೊಳಕ, ನೆನಪೆ ನನ್ನ ಮೈ ಜಳಕ, ನೆನಪೆ ನನ್ನ ಧನ ಕನಕ, ನೆನಪು ಒಂದೇ ಕೊನೆ ತನಕ. ಲಲ್ಲ ಲಲ ಲಲ್ಲ ಲಲ ಲಲ್ಲ ಲಲ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಲಿಕ್ಕಿದೆ ಈರುಳ್ಳಿದು. ನಾನು ಪ್ರತಿ ಸಲ ಒಗ್ಗರಣೆ ಹಾಕುವಾಗ ನನಗೆ ಒಬ್ಬರು ನನ್ನ ಸಿಸ್ಟರ್ ನೆನಪಾಗೋದು. ಮೊದಲು ನಾವು ಜಗಳಾಡೋದು, ತುಂಬ ಜಗಳಾಡುವಾಗ ನಾನು ಸೋತೋಗ್ತಾಯಿದ್ದೆ. ನಾನು ಸುಮ್ಮನೆ ಜೋರು ಥರ ಕಾಣ್ತಿದ್ದೀನಿ ಬಿಟ್ಟರೆ ಅವರಷ್ಟು ಜೋರು ಇರಲಿಲ್ಲ ನಾನು. ಆಮೇಲೆ ನಾನು ಲೇಟಾಗಿ ಬೈಯೋದು, ಅವಳೆಲ್ಲ ಸ್ಟಾಪ್ ಮಾಡಿದಾಗ ಸ್ಟಾಪ್ ಮಾಡಿದ ಮೇಲೆ ನಾನು ಬೈಲಿಕ್ಕೆ ಶುರು ಮಾಡ್ತಾಯಿದ್ದೆ. ಆಗ ಅವಳು ಹೇಳೋದು, ಬಿಸಿ ಬಿಸಿ ಸಾರಿಗೆ ಒಗ್ಗರಣೆ ಹಾಕಿದ್ರೇ ಟೇಸ್ಟು, ಸಾರು ತಣಿದ ಮೇಲೆ ನೀನೇನು ಒಗ್ಗರಣೆ ಹಾಕೋದು ಅಂದರೆ ಜಗಳ ನಿಲ್ಲಿಸಿದ ಮೇಲೆ ನೀನು ಯಾಕೆ ಬೈಯೋದು ಅಂತ. ಪ್ರತಿ ಸಲ ಅದು ಯಾವಾಗ ಮದುವೆಗೆ ಮೊದಲು ನಮಗೊಂದು ಹದಿನಾರು ಹದಿನೇಳು ವರ್ಷ ಇತ್ತೇನಾಗ, ನನಗೆ ಪ್ರತಿ ಸಲ ಸಾರಿಗೆ ಒಗ್ಗರಣೆ ಹಾಕುವಾಗ ನನಗೆ ಅವಳ ಮಾತು ನೆನಪಾಗೋದು, ಬಿಸಿ ಬಿಸಿ ಸಾರಿಗೆ ಒಗ್ಗರಣೆ ಹಾಕಬೇಕಂದ್ರೆ ಬಿಸಿ ಬಿಸಿ ಜಗಳದಲ್ಲೇ ನೀನು ಮಾತಾಡಬೇಕಿತ್ತು ಅಂತ. ಅಂಥ ದಿನಗಳೆಲ್ಲ ಹೋಯಿತು, ಇನ್ನು ಬರಲಿಕ್ಕಿಲ್ಲ. ಇನ್ನು ಹೀಗೆ ಆಯುಷ್ಯನ ಮುಗಿಸೋದಷ್ಟೆ. ನಾನು ಅವಳು ಒಟ್ಟಿಗೆ ಹೋಗುವಾಗ ನಮ್ಮೂರಲ್ಲೆಲ್ಲ ಅಪ್ಪನ ಫ್ರೆಂಡ್ಸ್ಗಳು ಕರೀತಾಯಿದ್ರು, ಗೀತಾ ಅವ್ರ ಸೀತಾ. ಅವಳು ಗೀತಾ, ನಾನು ಸರಿತಾ ಅಲ್ವ, ಅದಕ್ಕೆ ಗೀತಾ ಅವ್ರ ಸೀತಾ ಆ ಥರ. ಇಲ್ಲಿ ನೋಡಿ, ಈರುಳ್ಳಿ ಒಳ್ಳೆ ರೆಡ್ ಕಲರ್ಗೆ ಬರಬೇಕು ಒಗ್ಗರಣೆಗೆ. ಈಗ ನಮ್ಮ ಸುಕ್ಕ ರೆಡಿ ಆಯಿತು. ಈಗ ಒಗ್ಗರಣೆ ಹಾಕೋಣ. ಒಗ್ಗರಣೆನೂ ಆಯಿತು. ಆಮೇಲೆ ಪಾತ್ರೆಯಲ್ಲಿದ್ದ ಸುಕ್ಕನ ಈ ಥರ ಬಾಣಲಿಗೆ ಹಾಕಬೇಕು. ಆಗ ಒಂಥರ ಡ್ರೈ ಫ್ರೈ ಸುಕ್ಕ ಆಗುತ್ತೆ. ಈಗ ನೋಡಿ, ನಮಗೆ ಬಡಿಸಲಿಕ್ಕೂ ಕೂಡ ಸುಲಭ ಆಗುತ್ತೆ. ಹಾಗೆ ನಮ್ಮ ಏಡಿ ಏಡಿ ಸುಕ್ಕ ರೆಡಿ ಆಯಿತು. ಎಲ್ಲರೂ ಊಟಕ್ಕೆ ಬನ್ನಿ. ಹಾಗೆ I Sarita A cooking and vlog ಚಾನಲ್ನ ನೀವೆಲ್ಲ ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಆಗಿ. ಸಾರಿ, ನನಗೆ ಸ್ವಲ್ಪ ಮಾತಾಡೋ ತೊದಲುತ್ತೆ. ಸಬ್ಸ್ಕ್ರೈಬರ್ಸ್ ಆಗಿ ಆಮೇಲೆ ಸಪೋರ್ಟ್ ಮಾಡಿ. Tata, bye bye, see you. ಹೇಗಿದೆ ನಮ್ಮ ಏಡಿ ಸುಕ್ಕ? See you, tata, bye.